ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಯಾಕೆ ಜಯದಲ್ಲಿ ಇರುವುದಕ್ಕೆ ಅಸಾಧ್ಯ ಎಂಬುದನ್ನು ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ಪ್ರಿಯರೇ, ಪ್ರಿಯ ನನ್ನ ದೇವ್ರ ಮಕ್ಕಳೇ, ಬಹಳಷ್ಟು ಪ್ರಾಮುಖ್ಯವಾಗಿ ನಮ್ಮ ಜೀವಿತದಲ್ಲಿ ನಾವು ಅನೇಕ ವೇದನೆಗಳಲ್ಲಿ, ತಪ್ಪಾದ ಸಂಗತಿಗಳಲ್ಲಿ ನಡೆಯುತ್ತಾ ಇರುವುದರಿಂದ ದೇವರ ಅನ್ಯೋನ್ಯತೆ, ದೇವರ ಸಹಾಯ ಇರುವುದೇ ಇಲ್ಲ ಪ್ರಿಯರೇ. ನಾವು ಅದಕ್ಕಾಗಿ ಬಹಳ ದಿನವೆಲ್ಲ ಭಯಭಕ್ತಿಯುಳ್ಳವರಾಗಿರ್ಬೇಕು ನನ್ನ ಪ್ರಿಯರೇ. ಅದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ನಮಗೆ ಜ್ಞಾನೋಕ್ತಿ ಇಪ್ಪತ್ತ ಮೂರನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ ನಮಗೊಂದು ಕರೆಯನ್ನು ಕೊಡುವುದನ್ನು ನಾವು ನೋಡ್ಕೋತೇವೆ. ಪಾಪಿಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ, ಕರ್ತನಲ್ಲಿ ದಿನವೆಲ್ಲ ಭಯಭಕ್ತಿಯುಳ್ಳವನಾಗಿರು. ಪ್ರಿಯರೇ ನೋಡ್ರಿ, ನಮ್ಮ ಮನಸ್ಸನ್ನು ನಾವು ದೇವರ ಒಂದು ಭಯಭಕ್ತಿಗೆ ಒಪ್ಪಿಸಿ ಕೊಡುವುದಕ್ಕೆ ಮನಸ್ಸು ಮಾಡಬೇಕು. ಎಷ್ಟೋ ದೇವರ ಮಕ್ಕಳು ಈ ಭಯಭಕ್ತಿಯುಳ್ಳವರಾಗಿರುವುದಕ್ಕಿಂತಲೂ ಹೆಚ್ಚಾಗಿ ತಮ್ಮನ್ನು ತಪ್ಪಾದ ಸಂಗತಿಗಳ ಮೇಲೆ ಮನಸ್ಸನ್ನು ಕೊಡುವುದನ್ನು ನಾವು ನೋಡ್ಕೋತೇವೆ. ನಮ್ಮ ಮನಸ್ಸು ಎಲ್ಲಿರ್ತದೋ ಅಲ್ಲಿಯೇ ನಮ್ಮ ಜೀವಿತ ಇರ್ತದೆ ಪ್ರಿಯರ. ಪ್ರಿಯರ, ಅದಕ್ಕಾಗಿ ದಿನವೆಲ್ಲ ಭಯಭಕ್ತಿಯುಳ್ಳವರಾಗಿರಬೇಕು. ಅವಾಗ ನಮ್ಮಲ್ಲಿ ಜಯ ಬಹಳಷ್ಟು ಇರ್ತದೆ. ಆದರೆ ನಾವು ಒಂದು ವೇಳೆ ತಪ್ಪಾದ ಮನಸ್ಸು, ನಾವು ಯೇಸು ಒಂದು ಉದಾಹರಣೆಯನ್ನು ಕೊಟ್ಟರು ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದ ಹತ್ತೊಂಬತ್ತನೇ, ನಿನ್ನ ಮನಸ್ಸು ಯಾವುದ್ರ ಮೇಲೆ ಆತುಕೊಂಡಿದೆ, ಯಾವುದ್ರ ಮೇಲಿದೆ, ಅಲ್ಲಿಯೇ ನಿನ್ನ ಜೀವಿತ ಇರ್ತದೆ ಎಂಬುದಾಗಿ ಅಲ್ಲಿ ನೇರವಾಗಿ ಹೇಳಿರುವುದನ್ನು ನೋಡ್ಕೊಳ್ತೇವೆ. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದ ಹತ್ತೊಂಬತ್ತನೇ ವಚನದಲ್ಲಿ ನೋಡಿ, ಭೂಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಬೇಡ್ರಿ, ಅಲ್ಲಿ ಅಂತೂ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗ್ತದೆ. ಇಲ್ಲಿ ಕಳ್ಳರು ಕನ್ನ ಕೊರಿ ಕನ್ನ ಕೊರೆದು ಕದಿಯುವರು. ಆದರೆ ಪರಲೋಕದಲ್ಲಿ ಗಂಟು ಮಾಡಿ ಇಟ್ಕೊಳ್ರಿ, ಅಲ್ಲಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಹೋಗುವುದಿಲ್ಲ, ಅಲ್ಲಿ ಕಳ್ಳರು ಕೊನ್ ಕನ್ನ ಕೊರೆಯುವುದೂ ಇಲ್ಲ, ಕದಿಯುವುದೂ ಇಲ್ಲ. ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸು ಇರ್ತದೆ. ನೋಡ್ರಿ, ಇಲ್ಲಿ ಯೇಸುನೇ ಹೇಳ್ತಾರೆ, ನಮ್ಮ ಗಂಟು ಎಲ್ಲಿರ್ತದೆ, ನಮ್ಮ ಮನಸ್ಸು ಯಾವುದ್ರ ಕಡೆ ಇರ್ತದೆ, ಅಲ್ಲಿಯೇ ನಮ್ಮ ಫೇಲ್ ಫೇಲ್ಯೂರ್ ಎಂಬುದಾಗಿ ಯೇಸು ನೇರವಾಗಿ ಹೇಳಿದ್ರು. ಪ್ರೇರ, ಎಷ್ಟೋ ದೇವ್ರ ಮಕ್ಕಳು ನಾಶವಾಗಿ ಹಾಳಾಗಿ ಹೋಗುವುದಕ್ಕೆ ಕಾರಣ ಏನು? ಈ ಲೋಕದ ಗಂಟುಗಳನ್ನು ಜಾಸ್ತಿ ಮಾಡ್ಕೊಳ್ಬೇಕನ್ನುವಂಥ ಮನಸ್ಸು ಅವರಲ್ಲಿ ತುಂಬಿ ಹಾಕಿ ಹಾಕಿರುವಂಥದ್ದು. ಪ್ರಿಯ ನೋಡ್ರಿ, ಅನೇಕ ಉದಾಹರಣೆಗಳನ್ನು ಕರ್ತನು ಕೊಟ್ಟಿದ್ದಾರೆ. ಪ್ರಿಯ, ನಮ್ಮ ಮನಸ್ಸನ್ನು ನಾವು ತಪ್ಪಾದಂಥ ಸಂಗತಿಗಳಿಗೆ ಒಪ್ಪಿಸಿಕೊಟ್ರೆ ಸಂಹಾರಕನ ಕೈಯಲ್ಲಿ ನಾವು ಬೀಳ್ತೇವೆ ಎಂಬುದಾಗಿ ತಿಮೋತಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತು ಹತ್ತನೇ ವಚನದಲ್ಲಿ ನೇರವಾಗಿ ನಮಗೆ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಪ್ರೇ ನಾವು ಅದನ್ನು ಓದಿಕೊಳ್ಳೋಣ. ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರು ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿಯ ವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬಿದ್ದು ಹೋಗ್ತಾರೆ. ಇಂಥ ಆಶೆಗಳು ಮನುಷ್ಯರನ್ನ ಸಂಹಾರಕನ ಕೈಗಳಲ್ಲಿ ಮುಳುಗಿಸಿಬಿಡುತ್ತವೆ. ಪ್ರಿಯ ನೋಡ್ರಿ, ನಾಶವಾಗಿ ಹೋಗ್ತಾರೆ ಎಂಬುದಾಗಿ ನಾವು ನೇರವಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯ, ಅದಕ್ಕಾಗಿ ಈ ಯಾವುದೇ ಲೋಭಗಳು ನಮ್ಮಲ್ಲಿದ್ದರೆ ಅದು ವಿಗ್ರಹಾರಾಧನೆ.
ಅದರ ಹಿಂದೆ ನಾವು ಬೀಳುವಾಗ ನಮ್ಮ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿಕೊಳ್ಳುವುದು ಸಾಧ್ಯ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸೋಣ. ನಮ್ಮ ಮನಸ್ಸು ದೇವರ ಕಡೆಗೆ ಇರಬೇಕು. ಯಾವಾಗ ದಿನಾಲೂ ಭಯಭಕ್ತಿಯುಳ್ಳವರಾಗಿ ಜೀವಿಸುವುದು, ಹೋಲ್ ಡೇ ನಮ್ಮ ಜೀವಿತ ಭಯಭಕ್ತಿ ಯಾವುದೇ ಲೋಕದ ಸಂಗತಿಗಳ ಮೇಲಲ್ಲ ಪ್ರೇರಣೆ, ಅವುಗಳು ನಾಶವಾಗುವಂಥವು, ನಮ್ಮ ಸಂಹಾರಕನ ಕೈಯಲ್ಲಿ ಬಿದ್ದು ನಷ್ಟಕ್ಕೆ ಗುರಿ ಮಾಡುವಂಥವುಗಳು. ಅದಕ್ಕಾಗಿ ನಮ್ಮ ಮನಸ್ಸನ್ನ ಭಯಭಕ್ತಿಗೆ ಒಪ್ಪಿಸಿಕೊಳ್ಳೋಣ, ಲೋಕಕ್ಕೆ ಅಲ್ಲ ಪ್ರೇರಣೆ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.